ಹಾಯ್, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರ್ ಮಾತಾಡ್ತಿರೋದು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಂಗೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಬ್ರೋ ನಿಮಗೆ ಡ್ಯೂಟಿಗಳು ಚೆನ್ನಾಗಿ ಬೀಳ್ತಾ ಇದ್ದಾವೆ, ನಮಗೇನಕ್ಕೆ ಬೀಳ್ತಾ ಇಲ್ಲ, ಮತ್ತು ಏರ್ಪೋರ್ಟ್ ಡ್ಯೂಟಿ ನಮಗೆ ಕೊಡ್ತಾ ಇಲ್ಲ, ನಿಮಗೆ ಮಾತ್ರ ಕೊಡ್ತಾ ಇದ್ದಾರೆ ಅಂತ. ಫಸ್ಟ್ ಆಫ್ ಆಲ್ ಅರ್ನಿಂಗ್ಸು ಚೆನ್ನಾಗಾಗಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಬೆಳಗ್ಗೆ ಒಂದು ನಾಲ್ಕು ಇಲ್ಲ ಐದು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ಒಂದು ಎರಡು ಸಾವಿರ ಮಾಡಿಬಿಡ್ಬೋದು. ಹೆಂಗೆ ಅಂದರೆ, ಮೊದಲು ಯಾವ ಕಡೆ ಡೇ ಡಿಮ್ಯಾಂಡ್ ಇರುತ್ತೆ ಡ್ಯೂಟಿಗಳು ಆ ಕಡೆ ಇನ್ನೂರು ರೂಪಾಯಿ ಕೊಟ್ಟರು ಅಷ್ಟೇ, ಮುನ್ನೂರು ರೂಪಾಯಿ ಕೊಟ್ಟರು ಅಷ್ಟೇ ತಗೊಂಡು ಆ ಕಡೆಗೆ ಹೋಗ್ಬಿಡಿ ಸಿಟಿ ಕಡೆ. ಯಾಕೆಂದರೆ ನಾನು ಅದೇ ಥರ ಮಾಡೋದು. ಇವಾಗ ಅವನು ಐನೂರು ರೂಪಾಯಿ ಆರುನೂರು ರೂಪಾಯಿ ತೋರಿಸ್ದ, ಯಶವಂತಪುರ ಕೊಟ್ಟ, ಪೀಣ್ಯ, ಜಾಲಹಳ್ಳಿ, ಮೆಜೆಸ್ಟಿಕ್ ಕೊಟ್ಟ ಅಂದ್ಕೊಂಡು ಎತ್ಕೊಂಡು ಹೋದರೆ ಅಲ್ಲಿ ಹೋಗಬೇಕಾದ್ರೆ ಟ್ರಾಫಿಕಲ್ಲೂ ಟೈಮ್ ವೇಸ್ಟು, ಅಲ್ಲೂ ಪಿಕಪ್ ಮಾಡೋಕ್ಕೆ ಟೈಮ್ ವೇಸ್ಟು. ಯಾಕೆಂದರೆ ಯಶವಂತಪುರ ಆ ಕಡೆ ಎಲ್ಲ ಡ್ಯೂಟಿಗಳು ಜಾಸ್ತಿ, ನಾನು ಹೋಗೋದು ಇಲ್ಲ. ಐನೂರು ರೂಪಾಯಿ ಅಲ್ಲ ಸಾವಿರ ರೂಪಾಯಿ ಕೊಟ್ಟರು ಆ ಕಡೆ ಹೋಗಲ್ಲ. ಏನಿದ್ರು ನಾನು ಡ್ಯೂಟಿಗಳು ಜಾಸ್ತಿ ಮಾಡೋದಂದರೆ ಕೋರಮಂಗಲ, ಸರ್ಜಾಪುರ, ಬೆಳ್ಳಂದೂರು, ಮಾರತಹಳ್ಳಿ, ವೈಟ್ಫೀಲ್ಡು, ಯಲಹಂಕ ಏರ್ಪೋರ್ಟು ಈ ಕಡೆ ಮಾಡ್ಕೊಳ ನಾನು ಡ್ಯೂಟಿಗಳು. ಆ ಕಡೆ ಮೆಜೆಸ್ಟಿಕ್ಕು, ಯಶವಂತಪುರ ಆ ಕಡೆ ಎಲ್ಲ ಹೋಗಲ್ಲ. ಅರ್ನಿಂಗ್ಸ್ ಏನಕ್ಕೆ ಚೆನ್ನಾಗಾಗುತ್ತೆ ಅಂತ ಅಂದರೆ ನನಗೆ ಸ್ವಲ್ಪ ಮೈಂಡು ಉಪಯೋಗಿಸಿ ಡ್ಯೂಟಿ ಮಾಡಬೇಕಾಗುತ್ತೆ. ಯಾಕೆಂದರೆ ಸುಮ್ಮನೆ ಗಾಡಿ ಓಡಿಸೋದು, ಅವರು ಯಾವ ಡ್ಯೂಟಿ ಕೊಡ್ತಾರೋ ಡ್ಯೂಟಿ ಎತ್ಕೊಳ್ಳೋದಲ್ಲ, ಡ್ಯೂಟಿಗಳು ಮಾಡ್ಬೇಕು ನಿಜ. ಆದರೆ ಅವನು ಯಶವಂತಪುರ ಆ ಕಡೆ ಎಲ್ಲ ಹೋದರೆ ಸುಮ್ಮನೆ ಟೈಮ್ ವೇಸ್ಟು, ಡ್ಯೂಟಿಗಳು ಜಾಸ್ತಿ ಕೊಡಲ್ಲ. ಅದೇ ಈ ಕಡೆ ಸಿಟಿ ಕಡೆ ಆದರೆ ಯಾವುದಾದ್ರೂ ಆಗಲಿ ತೊಗೊಂಡು ಆರಾಮಾಗಿ ಮಾಡ್ತಾ ಇರ್ಬೋದು. ಮತ್ತು ಏರ್ಪೋರ್ಟ್ ಡ್ಯೂಟಿ ಏನಕ್ಕೆ ಕೊಡಲ್ಲ ಅಂದರೆ, ಹೊಸ I ಡಿಗಳು ಕ್ರಿಯೇಟ್ ಮಾಡ್ಕೊಂಡವ್ರು ಎಪ್ಪತ್ತೈದು ಎಪ್ಪತ್ತೈದು ಡ್ಯೂಟಿ ಕಂಪ್ಲೀಟ್ ಆಗಬೇಕು, ಆಮೇಲೆ ಅವ್ನು ಏರ್ಪೋರ್ಟ್ ಡ್ಯೂಟಿ ಕೊಡೋದು. ಯಾಕೆಂದರೆ ಎಪ್ಪತ್ತು ಐದು ಡ್ಯೂಟಿ ಕಂಪ್ಲೀಟ್ ಆಗೋವರೆಗೂ ಅವ್ನು ಏರ್ಪೋರ್ಟ್ ಡ್ಯೂಟಿ ಏನೂ ಕೊಡಲ್ಲ. ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ಪರವಾಗಿಲ್ಲ, ಕೊಡ್ತಾನೆ ಡ್ಯೂಟಿಗಳು ಏರ್. ಮತ್ತು ಅವನು ಬಿ ಡ್ಯೂಟಿಗಳು ಬ್ಯಾಕ್ ಟು ಬ್ಯಾಕ್ ಕೊಡಬೇಕು ಅಂತ ಅಂದರೆ ನೀವು ಬೇರೆಯವ್ರು ಯಾರ ಮಾತು ಕೇಳಬೇಡಿ. ನನಗಿರೋ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಕಸ್ಟಮರ್ ಯಾರೇ ಬಂದರು ಅವ್ರ ಹತ್ರ ಚೆನ್ನಾಗಿ ಮಾತಾಡಿ, ಅವ್ರನ್ನ ಡ್ರಾಪ್ ಆಯಿತಾ ರೇಟಿಂಗ್ ಕೇಳಿ, ಸರ್ ಫೈವ್ ಸ್ಟಾರ್ ರೇಟಿಂಗ್ ಕೊಡಿ ಅಂತ. ಯಾಕಂದರೆ ಅವ್ರು ಕೊಡೋ ರೇಟಿಂಗ್ ಮೇಲೆ ನಮ್ಮ ಡ್ಯೂಟಿಗಳು ಡಿಪೆಂಡ್ ಆಗಿರುತ್ತೆ. ಮತ್ತು ಒಬ್ಬರು ಗೋ ಬುಕ್ ಮಾಡಿರ್ತಾರೆ, ಒಬ್ಬರು ಎ ಸಿ ಆನ್ ಮಾಡು ಅಂತಾರೆ. ತುಂಬ ಜನ ನೋಡಿದ್ದೀನಿ ಅವ್ರು ಎ ಸಿ ಆನ್ ಮಾಡಲ್ಲ, ಇಲ್ಲ ಗೋ ಗೋಗೆಲ್ಲ ಆನ್ ಮಾಡಲ್ಲ ಅಂತ. ಆದರೆ ನನಗೂ ಕೆಲವರೆಲ್ಲ ಮೆಸೇಜ್ ಹಾಕಿದ್ದಾರೆ, ಗೋಗೆಲ್ಲ ಎ ಸಿ ಆನ್ ಮಾಡ್ಕೊಂಡು ಹೊಡಿತೀಯಾ ಹೆಂಗೆ ಏನು ಅಂತ. ಹಾಕಿದರೆ ಕಸ್ಟಮರು ಖುಷಿ ಆಗ್ತಾರೆ, ರೇಟಿಂಗ್ ಕೊಡ್ತಾರೆ, ನಮಗೂ ರೇಟಿಂಗ್ ಜಾಸ್ತಿ ಆಗುತ್ತೆ, ಡ್ಯೂಟಿಗಳು ಬರ್ತವೆ. ನಾವು ಕಸ್ಟಮರ್ ಹತ್ರ ಕಿರಿಕ್ ಮಾಡಿಕೊಂಡ್ರೆ ಇರೋ ಡ್ಯೂಟಿಗಳ್ನ ಹಾಳು ಮಾಡಿಕೊಂಡು ಗಾಡಿ ಎಲ್ಲಾದರೂ ಸೈಡ್ಗೆ ಹಾಕ್ಕೊಂಡು ಮಲ್ಕೊಂಡು ಎದ್ಬಿಟ್ಟು ಮನೆಗೆ ಹೋಗ್ಬೇಕಾಗುತ್ತೆ.
ನಾನು ಎವ್ರಿ ಡೇ ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಎರಡು ಸಾವಿರ ಎರಡೂವರೆ ಮುಗಿಸ್ಕೊಬಿಡ್ತೀನಿ. ಇನ್ನೂ ಜಾಸ್ತಿ ಮಾಡಬೇಕು ಅಂತಂದರೆ ನೈಟ್ ಏಳು ಎಂಟು ಗಂಟೆ, ಒಂದು ಗಂಟೆ, ಎರಡು ಗಂಟೆವರೆಗೂ ಮಾಡಿದ್ದೀನಿ. ನಾನು ಕೊಟ್ಟಿರೋ ಟಿಪ್ಸು ಯೂಸ್ ಮಾಡಿ. ಡ್ಯೂಟಿಗಳು ಚೆನ್ನಾಗಾಗಿಲ್ಲ ಅಂದರೆ ಯೋಚನೆ ಆಮೇಲೆ ನನಗೆ ಬಂದು ಕಮೆಂಟ್ ಹಾಕಿ. ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ. ಪಾಪ ಸ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರ, ಡ್ಯೂಟಿಗಳು ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ. ಕಸ್ಟಮರ್ದ ಚೆನ್ನಾಗಿ ಮಾತಾಡಿ, ಡ್ರಾಪ್ ಮಾಡಿದಾಗ ರೇಟಿಂಗ್ ಕೇಳಿ. ಏರ್ಪೋರ್ಟ್ ಡ್ಯೂಟಿ ಬೇಕು ಅಂದರೆ ಎಪ್ಪತ್ತೈದು ಡ್ಯೂಟಿ ಕಂಪ್ಲೀಟ್ ಮಾಡಿ, ಆಟೋಮೆಟಿಕ್ಕಾಗಿ ಬರ್ತವೆ. ಅದರಲ್ಲಿ ನಮಗೆ ಬೇರೆ ನಿಮಗೆ ಬೇರೆ ಅಂತೇನಿಲ್ಲ. ಹೊಸ ಐಡಿಗಳಿಗೆ ಇಷ್ಟು ಡ್ಯೂಟಿಗಳು ಆದಮೇಲೆ ಅವ್ನು ಕೊಡೋದು ಲಾಂಗ್ ಡ್ಯೂಟಿಗಳು. ಹಂಗಂತ ಹೇಳಿದ್ದೀನಿ. ಯೂಸ್ ಮಾಡ್ಕೊಳೋರು ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಸಪೋರ್ಟ್ ಮಾಡಿ. ಹಂಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿ, ನಾನು ಸೊಲ್ಯೂಷನ್ ಕೊಡ್ತೀನಿ ನನಗೆ ಗೊತ್ತಿರೋ ಅಷ್ಟು. ಮತ್ತೆ ಸಿಗೋಣ.